ಪ್ರೀತಿಯ ಮಿತ್ರರೇ, ಮಧುಮಾಲಾ ಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕೇಳ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ. ಕಥೆಯ ಮುಂದಿನ ಭಾಗವನ್ನು ಪ್ರಾರಂಭಿಸೋಣ. ಕ್ಷಮೆಯಾಧರಿತ್ರಿ ಭಾಗ 6. ತಂದೆಯ ಬೈಗುಳಕ್ಕೆ ಆಹಾರವಾಗಿದ್ದ ಕ್ಷಮಾಳನ್ನು ಶ್ಯಾಮಲಾ ಸಮಾಧಾನಪಡಿಸುವ ಪ್ರಯತ್ನದಲ್ಲಿದ್ದರು. ಮಗಳೇ ಅಮೃತ, ಅರಿಶಿನ ಪುಡಿ ಡಬ್ಬಿ ತಗೊಂಡ್ಬಮ್ಮ. ಶ್ಯಾಮಲ ಶಾಲೆಗೆ ತಯಾರಾಗಿ ಕುಳಿತು ಆಟಿಕೆ ಹಿಡಿದು ಆಡುತ್ತಿದ್ದ ಮಗಳನ್ನು ಕೂಗಿದರು. ಬಂದೆ ಅಮ್ಮ ಎನ್ನುತ್ತಾ ಅಡುಗೆ ಕೋಣೆಗೆ ತೆರಳಿದ ಅಮೃತ ಅರಿಶಿನ ಪುಡಿ ಡಬ್ಬಿಯನ್ನು ತಂದು ಅಮ್ಮನ ಕೈಗಿತ್ತಳು. ಶ್ಯಾಮಲ ಒಂದು ಚಿಟಿಕೆ ಅರಿಶಿನ ಪುಡಿಯನ್ನು ಮಗಳ ಕೈಕಾಲುಗಳಲ್ಲಿ ತರಚಿದ ಗಾಯಗಳಿಗೆ ಸಿಂಪಡಿಸಿದರು. ಕ್ಷಮಾಳ ಕಣ್ಣುಗಳಿಂದ ಬಿಡದಂತೆ ಸುರಿಯುತ್ತಿದ್ದ ಕಂಬನಿ ಧಾರಾಕಾರವಾಗಿ ಹರಿಯಲಾರಂಭಿಸಿತು. ಯಾಕೆ ಪುಟ್ಟಿ, ತುಂಬ ನೋವಾಗ್ತಿದ್ಯಾ? ಸ್ವಲ್ಪ ಹೊತ್ತು ಔಷಧಿ ಹಚ್ಚಿದೀನಲ್ಲ, ನೋವು ಕಡಿಮೆಯಾಗತ್ತೆ. ಶ್ಯಾಮಲ ಮಗಳ ಕಣ್ಣೀರನ್ನು ಒರೆಸಿದರು. ಅಷ್ಟೇನು ನೋವು ಇಲ್ಲ ಅಮ್ಮ. ಅವಳಿಗೆ ಮುಂದೆ ಮಾತು ಬಾರದೆ ಬಿಕ್ಕಳಿಸತೊಡಗಿದಳು. ನೋವಿಲ್ಲ ಅಂತೀಯ, ಮತ್ತ್ಯಾಕಮ್ಮ ಇಷ್ಟೊಂದು ಅಳ್ತಾ ಇದೆಯಾ? ಅವಳ ತಲೆ ನೇವರಿಸಿ ಮಡಿಲಿನಲ್ಲಿ ಮಲಗಿಸಿಕೊಂಡರು. ಅಮ್ಮ, ನನ್ನ ಗೆಳತಿಯರ ಮಾತುಗಳನ್ನು ಕೇಳಿ ನೀವು ನನ್ನ ಅಪ್ಪಯ್ಯನನ್ನು ಮದುವೆಯಾಗಿ ಬಂದಾಗ ನಿಮ್ಮನ್ನು ಕಂಡು ನಾನು ಬಹಳ ಹೆದರಿದ್ದೆ. ಅಪ್ಪಯ್ಯನಿಗೆ ನಾನು ಮೊದಲಿನಿಂದಲೂ ಇಷ್ಟವಿಲ್ಲ. ಅದಕ್ಕೆ ಕಾರಣ ಎಂತ ಅಂತ ಇದುವರೆಗೂ ನನಗೆ ತಿಳಿದಿಲ್ಲ. ನನ್ನ ಹೆತ್ತಮ್ಮ ಸಹ ನಿಮ್ಮ ಹಾಗೆಯೇ ಪ್ರತಿ ಬಾರಿಯೂ ಅಪ್ಪಯ್ಯನ ಬೈಗುಳದಿಂದ ನನ್ನನ್ನು ಕಾಪಾಡ್ತಾ ಇದ್ಲು. ಆದರೆ ನನ್ನ ನಸೀಬೆ ಒಳ್ಳೇದಿಲ್ಲ ಅನಿಸ್ತದೆ. ಒಂದು ದಿನ ಇದ್ದಕ್ಕಿದ್ದಂತೆ ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಟು ದೇವರ ಹತ್ರ ಹೋಗ್ಬಿಟ್ಲು. ಅಪ್ಪಯ್ಯ ಎರಡನೇ ಮದುವೆ ಮಾಡಿಕೊಳ್ತೇನೆ ಅಂದಾಗ ನನಗೆ ನಿಜಕ್ಕೂ ಇಷ್ಟವಿರಲಿಲ್ಲ. ಆದರೆ ನನ್ನ ಇಷ್ಟ ಕಷ್ಟ ಯಾರು ತಾನೇ ಕೇಳ್ತಾ ಇದ್ರು? ಚಿಕ್ಕಮ್ಮ ಯಾವತ್ತೂ ಸಹ ಅಮ್ಮ ಆಗುವುದಿಲ್ಲ, ಎರಡನೇ ಮದುವೆಯಾಗಿ ಬಂದವಳು ಮಲತಾಯಿ ಧೋರಣೆ ಮಾಡದೆ ಇರುವುದಿಲ್ಲ ಅಂತ ನನ್ನ ಗೆಳತಿಯರೆಲ್ಲ ನನ್ನ ಕಿವಿ ಚುಚ್ಚಿ ಬಿಟ್ಟಿದ್ರು. ಆದರೆ ನಾನು ಅಂದುಕೊಂಡದ್ದೆಲ್ಲ ನಿಜವಾಗಲಿಲ್ಲ. ನನಗಾಗಿ ಒಮ್ಮೆಯೂ ಏನನ್ನು ಕೊಂಡುಕೊಳ್ಳದ ಅಪ್ಪಯ್ಯನ ಬಳಿ ನನಗೆ ಚಿಕ್ಕಮ್ಮನನ್ನು ತರಬೇಡ ಅಂತ ಕೈ ಮುಗಿದು ಬೇಡಿಕೊಂಡಿದ್ದೆ. ಅವರು ನನ್ನ ಆಸೆನ ನೆರವೇರಿಸುವುದಿಲ್ಲ ಅಂತ ನನಗೆ ತಿಳಿದಿದ್ದೂ ಸಹ ಕೇಳಿದ್ದೆ. ನೀವು ಮನೆಗೆ ಬಂದ ನಂತರ ಈ ಒಂದು ವಿಷಯದಲ್ಲಿ ಅಪ್ಪಯ್ಯ ನನ್ನ ಮಾತನ್ನು ಕೇಳದೆ ಇದ್ದದ್ದೇ ಒಳ್ಳೆಯದಾಯಿತು ಅಂತ ಎಷ್ಟೋ ಬಾರಿ ದೇವರಿಗೆ ಕೈ ಮುಗ್ದಿದ್ದೇನೆ. ಅವತ್ತು ಅಪ್ಪಯ್ಯ ಏನಾದರೂ ನಿಮ್ಮನ್ನು ಮದುವೆ ಮಾಡಿಕೊಂಡು ಬರದೇ ಇದ್ದಿದ್ರೆ ಇವತ್ತು ನನ್ನ ಪರಿಸ್ಥಿತಿ ಎಂತ ಆಗ್ತಿತ್ತೋ ದೇವರಿಗೆ ಗೊತ್ತು. ತಾಯಿ ಋಣವನ್ನು ತೀರಿಸಲಿಕ್ಕೆ ಆಗುದಿಲ್ಲ. ಆದರೆ ಈ ದೇಹದಲ್ಲಿ ಜೀವ ಇರೋವರೆಗೂ ನಿಮ್ಮ ಮನಸ್ಸಿಗೆ ನೋವಾಗ್ಲಿಕ್ಕೆ ನಾನು ಖಂಡಿತ ಬಿಡೋದಿಲ್ಲ. ಕ್ಷಮ ಹಳೆಯದ್ದನ್ನೆಲ್ಲ ನೆನೆಸುತ್ತಾ ಶ್ಯಾಮಲಾರನ್ನು ತಬ್ಬಿ ಬಿಕ್ಕಿದಳು. ತನ್ನ ಜೀವಮಾನದ ಅಲ್ಪಾವಧಿಯಲ್ಲಿಯೇ ಸಾಕಷ್ಟು ನೋವುಗಳನ್ನು ಉಂಡಿದ್ದ ಕ್ಷಮ 13ನೇ ವಯಸ್ಸಿಗೆ 20ರಂತೆ ಪ್ರಬುದ್ಧವಾಗಿ ಯೋಚಿಸಬಲ್ಲವಳಾಗಿದ್ದಳು. ಅಯ್ಯೋ ಹುಚ್ಚು ಹುಡುಗಿ, ಇದನ್ನೆಲ್ಲ ನೆನ್ಸ್ಕೊಂಡು ಯಾಕಮ್ಮ ಕೊರಗ್ತೀಯ? ನೀನಿನ್ನೂ ಸಣ್ಣ ಮಗು, ಬೇಡದನ್ನೆಲ್ಲ ಯೋಚಿಸೋದ್ಬಿಟ್ಟು ಓದೋದರ ಕಡೆ ಗಮನ ಕೊಡು. ನಾನು ನನ್ನ ಕರ್ತವ್ಯ ಮಾಡ್ತಾ ಇದ್ದೀನಿ ಅಷ್ಟೇ. ನನಗೆ ನೀನು ಬೇರೆ ಅಲ್ಲ, ಅಮೃತ ದೀಪು ಬೇರೆ ಅಲ್ಲ. ನಿಮ್ಮಲ್ಲಿ ಯಾರಿಗೆ ನೋವಾದರೂ ನನಗೆ ಸಹಿಸೋದಕ್ಕೆ ಆಗೋದಿಲ್ಲ. ಯಾರಾದರೂ ನಿನಗೆ ಎಷ್ಟು ಮಕ್ಕಳು ಅಂತ ಕೇಳಿದರೆ ನಾನು 3 ಅಂತಾನೆ ಹೇಳೋದು. ನೀನು ನನ್ನನ್ನು ಚಿಕ್ಕಮ್ಮ ಅಂತ ಕೂಗದೆ ಅಮ್ಮ ಅಂತ ಕರಿತೀಯಲ್ಲ, ನನಗೆ ಅಷ್ಟೇ ಸಾಕು. ಈಗ ಇದನ್ನೆಲ್ಲ ಇಲ್ಲೇ ಬಿಟ್ಟು ಆರಾಮದಲ್ಲಿ ಶಾಲೆಗೆ ಹೊರಡು. ಆಗಲೇ ತುಂಬ ಸಮಯ ಆಗಿದೆ. ಹೊರಡೋ ಮುನ್ನ ಒಮ್ಮೆ ಮುಖ ತೊಳ್ಕೊಂಡೋಗು. ಹತ್ತು ಹತ್ತು ಕಣ್ಣುಗಳೆಲ್ಲ ಬಾತುಕೊಂಡಿವೆ ಎಂದವರು ಮಗಳನ್ನು ಎಬ್ಬಿಸಿ ಅಸ್ತವ್ಯಸ್ತವಾಗಿದ್ದ ಅವಳ ಉಡುಪನ್ನು ಸರಿಪಡಿಸಿದರು. ಕ್ಷಮಾ ಅಮ್ಮನಿಗೆ ಸಿಹಿ ಮುತ್ತನಿಟ್ಟು ಬಚ್ಚಲಿಗೆ ನಡೆದು ಮುಖ ತೊಳೆದು ಶಾಲೆಗೆ ತಯಾರಾದಳು. ಅಷ್ಟರಲ್ಲಿ ಶ್ಯಾಮಲಾ ಮೂವರು ಮಕ್ಕಳಿಗೂ ಊಟದ ಬುತ್ತಿಯನ್ನು ತಯಾರಿಸಿ ಮಕ್ಕಳ ಚೀಲದೊಳಗಿಟ್ಟರು. ಕ್ರಮವಾಗಿ 1, 2ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದ ತಮ್ಮ ತಂಗಿಯ ಚೀಲಗಳನ್ನು ಸಹ ತಾನೇ ತೆಗೆದುಕೊಂಡು ಅವರಿಬ್ಬರ ಕೈ ಹಿಡಿದು ಅಮ್ಮನಿಗೆ ತಿಳಿಸಿ ಶಾಲೆಯತ್ತ ಹೆಜ್ಜೆ ಹಾಕಿದಳು. ಅವಳು ಹೋಗುವುದನ್ನೇ ಮೂಕರಾಗಿ ನೋಡುತ್ತಾ ನಿಂತಿದ್ದ ಶ್ಯಾಮಲ, ಭಗವಂತ, ನನ್ನ ಗಂಡನಿಗೆ ಒಳ್ಳೆ ಬುದ್ಧಿ ಕೊಟ್ಟು ಪಾಪದ ಈ ಹೆಣ್ಣನ್ನು ಒಮ್ಮೆಯಾದರೂ ಪ್ರೀತಿಯಿಂದ ಕಾಣುವಂತೆ ಮಾಡು ಶ್ರೀಕೃಷ್ಣ ಎಂದು ನಿಂತಲ್ಲಿಯೇ ಪರಮಾತ್ಮನನ್ನು ಬೇಡಿಕೊಂಡರು. ರಾಜರಾಯರ ತಂದೆ ವೆಂಕಟರಾಯರು ಮೂಲತಃ ದಕ್ಷಿಣ ಕನ್ನಡದವರು. ವೆಂಕಟರಾಯರು ಹೆಂಡತಿ ಸೌಭಾಗ್ಯವನ್ನೊಂದಿಗೆ ಸೇರಿ ಕಡಲ ತಡಿಯಲ್ಲಿ ಪುಟ್ಟದಾದ ಹೋಟೆಲ್ ಒಂದನ್ನು ನಿರ್ಮಿಸಿಕೊಂಡು ಜೀವನ ನಡೆಸುತ್ತಿದ್ದರು. ಕಾಫಿ, ಚಹಾ, ತಂಪು ಪಾನೀಯಗಳು, ಗೃಹ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ದಿನಸಿ ವಸ್ತುಗಳನ್ನು ಜೋಡಿಸಿಕೊಂಡು ಇದ್ದೊಬ್ಬ ಮಗನನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಾ ತೃಪ್ತಿಕರ ಜೀವನವನ್ನು ನಡೆಸುತ್ತಿದ್ದ ಸುಂದರ ಸಂಸಾರಕ್ಕೆ ಅದಾರ ಕಣ್ಣು ಬಿತ್ತೋ ತಿಳಿಯದು. ದಿನಕ್ಕೆ ಅಷ್ಟೋ ಇಷ್ಟೋ ವ್ಯಾಪಾರ ಮಾಡಿಕೊಂಡು ಅಂದಿನ ಸಂಪಾದನೆಯನ್ನು ಅಂದೇ ಖರ್ಚು ಮಾಡುವ ಪರಿಸ್ಥಿತಿಗೆ ಬಂದಿಳಿದ ಸಂಸಾರ ಕಾಲಕ್ರಮೇಣ ಸಾವಿರಾರು ಗಟ್ಟಲೆ ಸಾಲ ಮಾಡುವ ಮಟ್ಟಿಗೂ ಬಂದು ತಲುಪಿತ್ತು. ಅಂಗಡಿಗೆ ವಸ್ತುಗಳನ್ನು ಜೋಡಿಸಲು ಬಂಡವಾಳವೇ ಇಲ್ಲದಂತಾದಾಗ ಜೀವನಾಧಾರಕ್ಕಾಗಿ ಇದ್ದ ಗೂಡು ಅಂಗಡಿಗೂ ಬೀಗ ಜಡಿಯಲಾಯಿತು. ದಿನ ಬೆಳಗಾದರೆ ಸಾಲ ನೀಡಿದ ಯಜಮಾನರ ದರ್ಶನ ದಿನದಿಂದ ದಿನಕ್ಕೆ ಆಂಜನೇಯನ ಬಾಲದಂತೆ ಬೆಳೆಯುತ್ತಲೇ ಇದ್ದ ಬಡ್ಡಿಯ ಹಣ ದಂಪತಿಗಳನ್ನು ಹಸಿದ ರಣಹದ್ದಿನಂತೆ ಕಿತ್ತು ತಿನ್ನುತ್ತಿದ್ದವು. ರಾಯರದ್ದು ತಲೆತಲಾಂತರದಿಂದ ಹೆಸರುವಾಸಿಯಾಗಿದ್ದ ವಂಶ. ಸುತ್ತಲ ಹತ್ತಾರು ಹಳ್ಳಿಗಳ ಚಿಕ್ಕ ಚಿಕ್ಕ ಮಕ್ಕಳಿಂದಿಡಿದು ಬೊಜ್ಜುಬಾಯಿಯ ವೃದ್ಧರವರೆಗೂ ಅವರು ಚಿರಪರಿಚಿತರು. ಚೆನ್ನಾಗಿ ಬಾಳು ಬದುಕಿದ್ದ ವೆಂಕಟರಾಯರು ಹಾಗೂ ಸೌಭಾಗ್ಯಮ್ಮ ದಂಪತಿಗಳು ಸಾಲಗಾರರ ತುಚ್ಛ ಮಾತುಗಳನ್ನು ಸಹಿಸದಾದರು. ಜೀವನದಲ್ಲಿ ಜುಗುಪ್ಸೆ ಉಂಟಾಗಿ ಸಾಲವನ್ನು ತೀರಿಸಲಾಗದೆ ಕೊನೆಗೊಂದು ದಿನ ಸಾಯುವ ನಿರ್ಧಾರಕ್ಕೂ ಬಂದರು. ಅಂದೊಮ್ಮೆ ರಾತ್ರಿಯ ಊಟದ ಸಮಯದಲ್ಲಿ ಮೊದಲೇ ಎಣಿಸಿದಂತೆ ಸೌಭಾಗ್ಯಮ್ಮ ಮಾಡಿದ ಅಡುಗೆಗೆ ವಿಷ ಬೆರೆಸಿ ಗಂಡ ಮಗನಿಗೆ ತುತ್ತು ನೀಡಿ ತಾವು ಸೇವಿಸಿದರು.
ವೆಂಕಟರಾಯರು ಹಾಗೂ ಸೌಭಾಗ್ಯಮ್ಮ ಕೈಯಲ್ಲಿ ಹಿಡಿದಿದ್ದ ವಿಷದ ತುತ್ತು ಅವರ ಉದರ ಸೇರಿತಾದರೂ ಅದೇ ಸಮಯಕ್ಕೆ ಸರಿಯಾಗಿ ಮನೆಯ ಮುಂಭಾಗದಲ್ಲಿ ಬೀದಿ ನಾಯಿಗಳ ಜಗಳ ನೋಡಲು ಹೋದ 10 ವರುಷದ ಪುಟ್ಟ ಪೋರ ರಾಜಾರಾಯನ ಕೈಯಿಂದ ತುತ್ತು ಜಾರಿ ನೆಲದ ಪಾಲಾಗಿತ್ತು. ವಿಧಿಯ ಅಪ್ಪಣೆ ಇಲ್ಲದೆ ಸಾವು ಹತ್ತಿರವೂ ಸುಳಿಯದಂತೆ ಜೀವನ ನೋಡುವ ಮುನ್ನವೇ ಸಾವಿನ ಮನೆಯ ಕದತಟ್ಟ ಹೊರಟಿದ್ದ ರಾಜಾರಾಯ ಸಾವಿನ ದವಡೆಯಿಂದ ಪಾರಾಗಿದ್ದನು. ಅವನು ಒಳ ಹೋಗುವುದರೊಳಗಾಗಿ ವಿಧಿಯು ತನ್ನ ಕ್ರೌರ್ಯತೆಯನ್ನು ಮೆರೆದಿತ್ತು. ದಂಪತಿಗಳಿಬ್ಬರೂ ನರಳಿ ನರಳಿ ದೇಹತ್ಯಾಗ ಮಾಡಿದ್ದರು. ಬೆಳಗಾಗುವುದರೊಳಗೆ ವಿಷಯ ಊರಲ್ಲೆಲ್ಲ ಹಬ್ಬಿಕೊಂಡಿತ್ತು. ರಾಜಾರಾಯನಿಗೆ ಉಪನಯನ ಸಂಸ್ಕಾರ ಆಗಿದ್ದ ಕಾರಣ ಹೆತ್ತವರ ಚಿತೆಗೆ ಆತನೇ ಕೊಳ್ಳಿ ಇಡುವುದೆಂದು ತೀರ್ಮಾನವಾಯಿತು. ಚಿಕ್ಕಂದಿನಲ್ಲೇ ಬಹಳ ಚೂಟಿಯಾಗಿದ್ದ ರಾಜಾರಾಯ ಹೆತ್ತವರ ಶವದ ಮುಂದೆ ಮಂಕು ಕವಿದವನಂತೆ ಕುಳಿತು ಶೂನ್ಯ ಆಗಸದಲ್ಲಿ ಅವರನ್ನು ಹುಡುಕುವ ಪ್ರಯತ್ನ ಮಾಡುತ್ತಿದ್ದನು. ಪಾಪ, ಸಾಲದ ಹೊರೆ ತಾಳೋದಕ್ಕಾಗದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ದೇವರು ಅವರ ಆತ್ಮಕ್ಕೆ ಶಾಂತಿ ನೀಡಲಿ. ರಾಜಾರಾಯನನ್ನು ಸಮಾಧಾನ ಪಡಿಸುತ್ತಿದ್ದರೆ ಕೊಟ್ಟ ಹಣವನ್ನು ಕಳೆದುಕೊಂಡವರು ಅಯ್ಯೋ ಭಗವಂತ, ಒಂದಲ್ಲ ಎರಡಲ್ಲ ಸಾವಿರಾರು ರೂಪಾಯಿಗಳನ್ನು ನುಂಗಿ ನೀರು ಕುಡಿದು ಬಿಟ್ಟರಲ್ಲ ಎಂದು ಮೃತದೇಹಗಳ ಎದುರು ನಿಂತು ಗೋಳಾಡಿದರು. ಎಂತದು ಮಾರೇರಿ ನಿಮ್ಮದು ಗೋಳು? ಪಾಪದ ಮಾಣಿ ಹೆತ್ತವರನ್ನ ಕಳ್ಕೊಂಡು ಕೂಗ್ತಾ ಉಂಟು. ಮುಂದಿನ ಕೆಲಸ ನೋಡೋದ್ ಬಿಟ್ಟು ನಿಮಗೆ ನಿಮ್ಮ ಹಣದ ಚಿಂತೆಯೇ ಆಯ್ತಲ್ಲ. ಪಿರಿಪಿರಿ ಮಾಡಿದ್ದು ಸಾಕು, ಬನ್ನಿ ಹೆಣ ಎತ್ತುವ. ಮೀನುಗಾರ ಮಂಜಣ್ಣ ನಾಲ್ಕಾರು ಗಟ್ಟಿ ಆಳುಗಳ ಸಹಾಯದಿಂದ ಅದಾಗಲೇ ಬಿದಿರಿನ ಚಟ್ಟದ ಮೇಲೆ ಮಲಗಿಸಲಾಗಿದ್ದ ಮೃತದೇಹಗಳನ್ನು ಹೊತ್ತು ಅಂತ್ಯ ಸಂಸ್ಕಾರಕ್ಕೆ ತಯಾರು ಮಾಡಿದ್ದ ಸ್ಥಳಕ್ಕೆ ಕರೆದುಕೊಂಡು ನಡೆದರು. ಪುರೋಹಿತರ ಸಮ್ಮುಖದಲ್ಲಿ ತಂದೆ ವೆಂಕಟರಾಯರು ಹಾಗೂ ತಾಯಿ ಸೌಭಾಗ್ಯಮ್ಮನವರ ದೇಹಕ್ಕೆ ಅಗ್ನಿ ಸ್ಪರ್ಶಿಸಿದ ರಾಜಾರಾಯ ಚಿತೆಯ ಎದುರು ಕುಳಿತು ಬಿಕ್ಕಿದನು. ಪಾಪ, ಈ ಮಾಣಿ ಎಂಥ ಪಾಪ ಮಾಡಿತ್ತೋ ನಾ ಕಣೆ. ಹೆತ್ತವರು ಕಣ್ಣು ಮುಚ್ಚಿದ್ರು. ಮುಂದೆ ಇವನ ಜೀವನ ಹೇಗೋ ಎಂತೋ. ಬಾಯಿ ಮಾತಿಗೆ ಕಳವಳ ವ್ಯಕ್ತಪಡಿಸಿದವರು ಬಾಯಿ ಚಪಲ ತೀರಿಸಿಕೊಂಡು ತಮ್ಮ ತಮ್ಮ ಮನೆಗೆ ಹಿಂದಿರುಗಿದರು. ಇದಾವುದರ ಅರಿವೆಯೂ ಇಲ್ಲದ ರಾಜಾರಾಯ ಮಾತ್ರ ತಲೆ ತಗ್ಗಿಸಿ ಮರುಗುತ್ತಲೇ ಇದ್ದನು. ಕಾರಿರುಳಿನ ಭೀಭತ್ಸ ಪ್ರಶಾಂತತೆ, ರಣಭಯಂಕರ ಮೌನ ತುಂಬಿದ್ದ ಸ್ಮಶಾನದಲ್ಲಿ ಒಬ್ಬಂಟಿಯಾಗಿ ಮಂಡಿಗೆ ತಲೆ ಇಟ್ಟು ಅಳುತ್ತಿದ್ದ ರಾಜಾರಾಯ ಭುಜದ ಮೇಲೆ ಹಿಂಬದಿಯಿಂದ ಯಾರೋ ಕೈ ಇಟ್ಟಂತಾಗಿ ಒಮ್ಮೆಲೆ ಬೆಚ್ಚಿ ಹಿಂದಿರುಗಿ ನೋಡಿ ಬೆನ್ನ ಹಿಂದೆ ನಿಂತಿದ್ದ ಆಕೃತಿಯನ್ನು ಕಂಡು ಒಮ್ಮೆಲೆ ಭಯಗೊಂಡನು. ಹೇ ಮಾಣಿ, ಹೆದರುಕಂಡ್ಯ ಮಾರಯ್ಯ, ನಾನು ಮೀನ್ ಮಂಜಣ್ಣ. ಎಂತಕ್ಕ ಕೂಗುದು? ಇನ್ನು ಕೂಗಿದ್ದೆಲ್ಲ ಸಾಕ್ ಮಾಡು. ಹುಟ್ಟಿದವ್ರು ಯಾರು ಇಲ್ಲೇ ಮೊಳೆ ಹೊಡ್ಕೊಂಡು ಕೂರುಕ್ಕಾಗಲ್ಲ. ಹೋದವ್ರು ಹೋದ್ರು, ನೀನು ಕೂಗಿದ ಮಾತ್ರಕ್ಕೆ ಅವರು ಮರಳಿ ಬರುವುದಿಲ್ಲ.
ಅವನ ಭುಜವಿಡಿದು ಮೇಲೇಳಿಸಿದ ಮಂಜಣ್ಣ ಅವನನ್ನು ತನ್ನ ಗುಡಿಸಲಿಗೆ ಕರೆದೊಯ್ದನು. ಮದುವೆ, ಮಕ್ಕಳು, ಸಂಸಾರದ ತಾಪತ್ರಯಗಳಿಂದ ದೂರವಿದ್ದ ಮಂಜಣ್ಣನಿಗೆ ಮೊದಲಿನಿಂದಲೂ ರಾಜಾರಾಯನನ್ನು ಕಂಡರೆ ಏನೋ ಒಂದು ಬಗೆಯ ವ್ಯಾಮೋಹ. ಕೈಯಲ್ಲಿ ಹಣ ನಡೆಯುತ್ತಿದ್ದಾಗ ನಿರುದ್ಯೋಗಿಯಾಗಿದ್ದ ತನಗೆ ಹಣದ ಸಹಾಯ ಮಾಡಿ ಹೆಸರುವಾಸಿ ಮೀನುಗಾರನಾಗುವಂತೆ ಮಾಡಿದ ವೆಂಕಟರಾಯರ ಉಪಕಾರವನ್ನು ಅವನು ಎಂದೂ ಮರೆತಿರಲಿಲ್ಲ. ವೆಂಕಟರಾಯರ ಮನೆಗೆ ಬೀಗ ಜಡಿದು ರಾಜಾರಾಯನನ್ನು ಶಾಲೆಗೆ ಕಳಿಸುವುದಲ್ಲದೆ ಅವನ ಹೊಟ್ಟೆ ಬಟ್ಟೆಯ ಜೊತೆಯಲ್ಲಿ ಪ್ರೀತಿಯನ್ನು ನೀಡಿ ಸಲಹುತ್ತಿದ್ದನು. ಆತನ ನಿಸ್ವಾರ್ಥ ಪ್ರೀತಿ ರಾಜಾರಾಯನಿಗೆ ಅಪ್ಪ ಅಮ್ಮನ ಸಾವಿನ ನೋವನ್ನು ಬಹಳ ಬೇಗವೇ ಮರೆಯುವಂತೆ ಮಾಡಿತ್ತು. ರಜಾ ದಿನಗಳಲ್ಲಿ ತನ್ನೊಡನೆ ಮೀನು ಹಿಡಿಯಲು ಕರೆದುಕೊಂಡು ಹೋಗುತ್ತಿದ್ದ ಮಂಜಣ್ಣ ಬಂಗುಡೆ, ಬೂತಾಯಿ, ಕೊಡ್ಡಾಯಿ, ಹತ್ತಾರು ತಳಿಗಳ ಪರಿಚಯವನ್ನು ರಾಜಾರಾಯನಿಗೆ ಮಾಡಿಸುತ್ತಿದ್ದನು. ಹಸಿರು ಮೆಣಸಿನಕಾಯಿಯಷ್ಟೇ ಚುರುಕಾಗಿದ್ದ ರಾಜಾರಾಯ ಒಮ್ಮೆಲೆ ಅವುಗಳ ಹೆಸರುಗಳನ್ನು ನೆನಪಿಟ್ಟುಕೊಂಡು ಪಟಪಟನೆ ಒಂದೇ ಉಸಿರಿನಲ್ಲಿ ಹೇಳಿಬಿಡುತ್ತಿದ್ದನು. ಆತನ ಮಾತಿನ ವೈಖರಿಯನ್ನು ಕಂಡು ಬೆಸ್ತು ಬೀಳುತ್ತಿದ್ದ ಜನ ಮೀನು ಮಂಜಣ್ಣನ ಬಳಿಯೇ ಹೆಚ್ಚು ಹೆಚ್ಚು ಮೀನುಗಳನ್ನು ಖರೀದಿಸುತ್ತಿದ್ದರು. 4-5 ತಿಂಗಳುಗಳಲ್ಲೇ ಅವನ ವ್ಯಾಪಾರ ಮೊದಲಿಗಿಂತ 2 ಪಟ್ಟು ಹೆಚ್ಚಾಯಿತು. ಇದಕ್ಕೆಲ್ಲ ರಾಜಾರಾಯನೇ ಕಾರಣ ಎಂದು ಅವನನ್ನು ಹೊಗಳಿ ಉಬ್ಬಿಸುತ್ತಿದ್ದನು. ಹೇ ಮಾಣಿ, ನಿನ್ನ ಕಾಲ್ಗುಣ ಎಂತ ಚಂದ ಉಂಟು ಮಾರಯ್ಯ. ಅವತ್ತು ನಿನ್ನ ತಂದೆ ನೀಡಿದ ಹಣದಿಂದ ವ್ಯಾಪಾರ ಪ್ರಾರಂಭ ಮಾಡಿದೆ. ಇವತ್ತು ನಿನ್ನ ದೆಸೆಯಿಂದ ಇಷ್ಟರ ಮಟ್ಟಿಗೆ ಬೆಳೆದಿದ್ದೀನಿ. ನೀನು ನಿನ್ನ ಅಪ್ಪಯ್ಯ ಅಮ್ಮ ಯಾರೂ ಇಲ್ಲ ಅಂತ ಮಂಡೆ ಬೆಚ್ಚ ಮಾಡಬೇಡ. ನಾನು ನಿನಗೆ ಬರಿಯ ಮೀನು ಮಂಜಣ್ಣ ಅಲ್ಲ, ನಿನ್ನ ಅಪ್ಪಯ್ಯ ಅಪ್ಪಯ್ಯ ಅಂತ ಕರೀಬೇಕು, ಗೊತ್ತಾಯ್ತಾ? ಬಹಳ ಉತ್ಸುಕನಾಗಿ ರಾಜಾರಾಯನನ್ನು ತಬ್ಬಿದನು. ಎಷ್ಟೋ ದಿನಗಳ ನಂತರ ವಾತ್ಸಲ್ಯದ ಅಪ್ಪುಗೆ ರಾಜಾರಾಯನದಾಗಿತ್ತು. ಅವನ ಕಣ್ಣುಗಳು ಸಂತೋಷದಿಂದ ಅರಳಿದವು. ಅಪ್ಪಯ್ಯ ಎಂದು ಮಂಜಣ್ಣನ ಹಿಡಿತವನ್ನು ಮತ್ತಷ್ಟು ಬಿಗಿಗೊಳಿಸಿದನು. ಆದರೆ ಆ ಪ್ರೀತಿ ಕ್ಷಣಿಕವೆಂಬುದು ಮಂಜಣ್ಣನಿಗಾಗಲಿ ರಾಜಾರಾಯನಿಗಾಗಲಿ ಆ ಕ್ಷಣದಲ್ಲಿ ತಿಳಿಯಲೇ ಇಲ್ಲ. ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥನಾಗಿದ್ದ ರಾಜಾರಾಯನ ಜೀವನದಲ್ಲಿ ಮತ್ತೊಂದು ಆಘಾತ ಎದುರಾಗಲಿದೆಯೇ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಮಿತ್ರರೇ, ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ಹಂಚಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.